ನೀನು ನಾನಿದ್ದಲ್ಲಿ ಬಂದದ್ದು
ನಿಮ್ಮಲ್ಲಿ ಹೆಂಗಸರಿದ್ದರೆ ನೀವೊಂದು ಹೂ ಅಂದ್ರೆ ನಾನೊಂದು ಮನಸ್ಸು ಮಾಡಿ ಅದೊಂದು ಕೆಲಸ ಮುಗಿಸಿ.
ಇದ್ರೆ ಹಾ ಇಲ್ಲಿ ಕೆಲಸ ಕೆಲಸವೇ ನೀನೇಗ ಪರಳೆನು ಕೊಲವನು. ಒಂದು ಬಿಟ್ಟ ನಮ್ಮ ತಲೆ ಬಿಸಿ ನಮಗಾಗಿದೆ, ಅದನ್ನು ಬಿಟ್ಟು ನಿನ್ನದೊಂದು ಬಡ ವ್ಯಾಪಾರ.
ಅಲ್ಲ
ತಲೆ ಸರಿ ಉಂಟ ನಿನಗೆ? ಅಲ್ಲ ಅಂತ ಹೇಳಿದ್ರೆ ನಾಲಿಗೆ ಕತ್ತರಿಸಿಬಿಟ್ಟು.
ಅಲ್ಲ, ಇದು ನಿಮಗೆಲ್ಲ ಓಯ್, ಕೆಲವು ಗಂಡಸರಿಗೆ ಈ ಸಮಸ್ಯೆ ಉಂಟು.
ಹಾ, ಏನ್ ಸಮಸ್ಯೆ?
ಬಳಗಾರ ನೋಡಿದ್ರೆ ಹಾರಿ ಹಾರು ಬೀಳುದು ಅವರು.
ನನಗೆ ಬೇರೆಯವರನ್ನೆಲ್ಲ ನೋಡಿದ್ರೆ ಆ ರೀತಿ ಹಾರು ಬೀಳುವ ಅಭ್ಯಾಸ ಇಲ್ಲ.
ಹಾ
ನಿನ್ನನ್ನು ನೋಡಿದಾಗ ಆ ರೀತಿ ಸಿಟ್ಟು ಬರ್ತಾ ಉಂಟು.
ಹಾ,
ನಮಗೆ ಬಳೆ ಪ್ರಕರಣದಲ್ಲೇ ತಲೆ ಬಿಸಿಯಲ್ಲಿದ್ದದ್ದು ಈಗ.
ನಾನ್ ನಿಮ್ಗೆ ವಿಷಯ ಹೇಳಿದ್ದು ಅದೇ.
ಏನು?
ಈಗ ಬಳೆಗಾರ ನೋಡಿ ಸಿಟ್ಟು ಯಾಕೆ ಬರುದು? ಈಗ ಬಂದ ನಮ್ಮ ಪಾಪ ಇದಕ್ಕೆ ಪೆಟ್ಟು ಬೀಳ್ತದೆ, ಬಳೆ ಹಾಕ್ಸ್ಬೇಕು, ಆ ಹೆಂಗಸರು ಹಾಕೊಳ್ಳುದು, ಹಣ ಕೊಡುದು ನಾವು ಅಂತ ಕೆಲವು ಬಳೆಗಾರರು ನೋಡ್ರೆ ಆಗುದಿಲ್ಲ ಗಂಡಸರಿಗೆ.
ಹಾ, ಸುಮ್ಮನಿರ. ನಮಗ ಆ ತಲೆ ಬಿಸಿ ಇಲ್ಲವೇ ಇಲ್ಲ.
ಹಾ
ಆ ಬಳೆ ಹಾಕಿದಾಗ ಅದಕ್ಕೆ ಮೌಲ್ಯ ನಾನು ಕೊಡಬೇಕು ಎನ್ನುವ ಕಾರಣಕ್ಕಾಗಿ ತಲೆ ಕೆಡಿಸಿಕೊಳ್ಳುವುದಲ್ಲ.
ಹಾ
ನೀನು ಬಳೆ ತಂದು ಕೊಟ್ರೆ ಏನು ಬಳೆ ನಾನು ಹಾಕೊಳ್ಬೇಕಾ?
ಹಾ,
ನಮ್ಗೆ ಯಾರಿದ್ದಾರೆ ಅಂತ ಬಳೆ ನಾನು ಕೊಂಡುಕೊಳ್ಳುವುದು ಹೇಳು?
ಓ ನಿಮಗೆ
ನಮಗಿನ್ನು ಮದುವೆಯೇ ಆಗಲಿಲ್ಲ, ಈಗಲೇ ಬಳೆ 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 ಅಂತ ಹೇಳಿದ್ರೆ
ನಾನು ಯಾರು ಅಂತಲೇ ಗೊತ್ತಿಲ್ಲ.
ನೀ ಬಳೆಗಾರ ಅಂತ ಹೇಳಿದೆಯಲ್ಲ. ಏ ಬೇಡ ಬೇಡ ಬೇಡ. ತಲೆ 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 ಅದೇ ನಮ್ದೇ ತಲೆ, ಒಳಗಿಂದ ಇಷ್ಟು ಪುಣ್ಯಾತ್ಮ ನೀನು ವೇಷ ಮಾಡಿದ್ದೇನ?
ತಲೆಯದೇ ಒಳಗಿಂದಲ್ಲ. ನಾ ಹೋಗುವಾಗ ಹೇಳಿಲ್ವಾ?
ಏ ದೇವರೇ,
ನಾ ಎಷ್ಟೊತ್ತಿಗೆ ಯಾವ ವೇಷ ಮಾಡ್ತೆ ಅಂತ ಹೇಳಲಿಕ್ಕಿಲ್ಲ, ಹೇಳಿದ್ನಲ್ಲ
ನಿಜವಾಗಿ ನನಗೆ ನೀನು ಈ ವೇಷ ಎಲ್ಲ ಮಾಡ್ತೀಯ ಎನ್ನುವ ಕಲ್ಪನೆಯೇ ಇರಲಿಲ್ಲ.
ನಾನು.
ಹಾ
ಸಂದರ್ಭ ಬಂತು ಅಂದ್ರೆ ನೀವಿಲ್ಲ ಅಂದ್ರೂ ಒಂದು ವೇಷ ಮಾಡಿಬಿಡುವೆ ನಾನು, ಅದು ಬೇರೆ, ಅದು ಬೇರೆ.
ಹಾ, ಆ ಯೋಗ್ಯತೆ ಉಂಟು ನಿನಗೆ. ಹಾ, ಮತ್ತೆ ಅನುಭವಿ ಅಲ್ಲವೇ ನಾನು?
ಆದರೆ ಅನುಭವ ಎಂತ ಎಂತ ಮಾಡುದು, ಒಂದು ವೇಷ ಮಾಡ್ತೆ ಅದಲ್ಲ.
ಹಾ ಹಾ ಹೇಳು.
ಹೋಯ್, ಯಥಾರ್ಥಕ್ಕೆ ಅವತ್ತು ನಿಮ್ಮ ಹತ್ರ ಹೇಳೋದೇನು, ನಾನು ಆ ನಾಡಿಗೆ ಹೋಗ್ತೇನೆ, ಅವ್ರ ವಿಷಯ ತಿಳ್ಕೊಳ್ತೇನೆ, ಯಾವ ರೂಪದಲ್ಲಿ ಹೋಗ್ತೀನಿ ಹೇಳಲಿಕ್ಕಿಲ್ಲ, ಈ ರೂಪದಲ್ಲಿ ಹೋದದ್ದು
ಹಾ ಹಾ, ಹೌದು. ಹಾ, ಆದರೆ ಈ ವೇಷ ಮಾತ್ರ ಒಪ್ತದೆ ನಿನಗೆ.
ಅಂದ್ರೆ
ಹೊಳೆಗಾರನ ವೇಷ ಗೊತ್ತೇ ಆಗುವುದಿಲ್ಲ ನೀನು ಅಂತ. ಕುಶಾಲ ಅಂತ ಇದು ತೆಗೆದ ಮೇಲೆ ಗೊತ್ತಾದದ್ದು.
ನಾಳೆ ಬೇಡ್ತಾ ಬಂದ್ರು ಹಾಗೆ ಹೇಳಲ್ಲ, ಈ ವೇಷ ನಿಂಗೆ ಒಳ್ಳೆ ಒಪ್ತದೆ, ನೀ ದೇವಸ್ಥಾನದ ಮುಂದೆ ಕೂತ್ಕೊಳ್ಳುವುದೇ ಒಳ್ಳೇದು,
ಆಗಲ್ವ? ಯಾವಾಗಲೂ ವೇಷ ಹೇಗಿರಬೇಕು ಗೊತ್ತಾ?
ವೇಷಕ್ಕೆ ತಕ್ಕ.
ನೈಜತೆಯನ್ನ ಮರೆಮಾಚುವ ಹಾಗಿರ್ಬೇಕು.
ಹಾಗಾಗಿ ನೈಜತೆ ಮರೆಮಚ್ಚ,
ಆ ಮಟ್ಟಿಗೆ ನಿನ್ನದ್ದು. ಹೌದು, ಅಂದ್ರೆ ನಿಜವನ್ನು ಮಾಚಿದ್ದೀಯ.
ಆ ವೇಷದಂತೆ ಬರುವುದು ನೈಜತೆ ಅಲ್ಲ.
ಹಾ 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 ಹಾ
ಅದಿರ್ಲಿ, ನಾನು ಹೋದೆ, ಹೋಗುವಾಗ ಭಾರಿ ವಿಜೃಂಭಣೆ, ಮದುವೆಯ ಉತ್ಸವ, ಯಾಕೆ ಏನು ಅಂತ ನೋಡಿದೆ, ವಿಷಯ ಗೊತ್ತಾಯ್ತು.
ಹ್ಮ್ ಹಾ ಹಾ ಹಾ
ನೀವು ಬರೆಸಿದ ಪೌರ್ಣಿಮೆ ಅವಳಿಗೆ ಮತ್ತೆ ಆವತ್ತು ಬಂದು ನಮ್ಮನ್ನು ಅಡ್ಡಾಕಿ ಬಡ್ದಿದ್ನಲ್ಲ ಅವ ನಾಗಚಂದ್ರ.
ಹಾ ಹಾ ನಾಗಚಂದ್ರ. ಹಾ
ನಾನು ಹೋಗ್ತೆ, ಮಂಗಲಸೂತ್ರ ಕಟ್ತೇ ಇದ್ದ ಅವಳಿಗೆ,
ಹಾ, ಅಂದ್ರೆ ಪೌರ್ಣಮಿಗೆ.
ಅವರಿಗೆ ಮದುವೆ.
ಹಾ,
ಮತ್ತೆ ಹೋದದಕ್ಕೆ ಹಾಗೆ ಬರಬಾರ್ದು ಅಂತ ಒಂದು ಊಟ ಮಾಡ್ಕೊಂಡೆ ನಾನು.
ನಿನ್ನ ಊಟಕ್ಕೆ ಬೆಂಕಿ ಬಿದ್ದು ಹೋಗಲಿ.
ಆಗಲ್ಲ ಆಗಲ್ಲ ಇಲ್ಲೋದ್ರ ಆ ಊಟದ ಖರ್ಚು ನಿಮ್ಮ ಲೆಕ್ಕಕ್ಕೆ ಹಾಕ್ಬೇಕಾ?
ಅಯ್ಯೋ ಪುಣ್ಯಾತ್ಮನಿ, ಖರ್ಚಿನ ಬಗ್ಗೆ ತಲೆ ಬಿಸಿ ಮಾಡಬೇಡುವ.
ನಂಗೆ ಈಗ ದೊಡ್ಡ ತಲೆ ಬಿಸಿ ಅದು. ನೀವು ಪೂರ್ತಿ ಕೊನೆ ರಗಳೆ ಬೇಡ.
ಅದಲ್ಲ, ನನಗೆ ಬೇಕಾದದ್ದು ಆ ಪೌರ್ಣಮಿ.
ಹಾ, ಅದು ಮದಿ ಅದೊಂದಾಯ್ತು ನೋಡಿ.
ಅವಳು ಮದುವೆ ಆಗಿ ಹೋಯ್ತು. ಹೌದೇನಾ?
ಅದೆಂತ ಮಾಡ್ರು ಮುಗೀತದು. ಹಾ,
ಹಾಗಾದ್ರೆ ನೀನು ಈ ವೇಷ ಮಾಡಿಯೂ ಪ್ರಯೋಜನ ಇಲ್ಲದೆ ಹೋಯ್ತಲ್ಲ.
ನಾನು ವೇಷ ಮಾಡಿದ್ದಕ್ಕೆ ಪ್ರಯೋಜನ ಉಂಟು.
ಊಟ ಮಾಡಿ ಬಂದದ್ದ?
ಅದಲ್ಲ ವಿಷಯ ಗೊತ್ತಾಯ್ತು ನಂಗೆ.
ಏನು ವಿಷಯ?
ಅದೇ ಇದೇ ವಿಷಯ.
ಹಾ, ಅಲ್ಲ, ಅವಳು ಮದುವೆ ಆಗುವುದೇ ತಿಳ್ಕೊಂಡು ಬರ್ಲಿಕ್ಕೆ ನಿನ್ನನ್ನು ಕಳುಹಿ ಕೊಟ್ಟದ್ದಲ್ಲ,
ಅವಳು ಮದುವೆ ಆಯ್ತು, ನಾನು ಅವಳನ್ನೇ ನಿಮಗೆ ತರಬೇಕು ಸಂದರ್ಭ ಬಂದರೆ.
ಅವಳೇ ಬೇಕಿತ್ತು.
ನಿಮ್ಗೆ ಇದೆಲ್ಲ ಆಲೋಚನೆ ಬಂದು ನಾವು ಹೋಗುವಾಗ ತಡ ಆಯ್ತು, ಮದುವೆ ಆಯ್ತು.
ಛೇ, ಎಲ್ಲ ಹಾಳಾಗಿ ಹೋಯ್ತು.
ಮದುವೆ ಆದ್ಮೇಲೆ ಎಲ್ಲ ಅಂತ ಅದೇ ಲೆಕ್ಕ ಹಾಕಿದ್ದೆ.
ಹಾ,
ಒಂದ್ ಲೆಕ್ಕ ಮದುವೆ ಆದದ್ದೇ ಒಳ್ಳೇದಾಯ್ತು.
ಅಂದ್ರೆ ಇಲ್ಲ.
ನಿಮ್ಗೆ ಅರ್ಥ ಆಗ್ಲಿಲ್ಲ. ಮದುವೆ ಆದದ್ದು ಪೌರ್ಣಿಮೆದು ಮತ್ತೆ ನಾಗಚಂದ್ರಂದಾದರೆ ಅಲ್ಲಿ ಬೆಂಕಿಯಂತೆ ಕುದೀತಾ ಇದ್ದವಳು ಒಬ್ಬಳಿದ್ಲು.
ಹಾ ಹಾ ಹಾ,
ನೋಡುವುದಕ್ಕೆ ಪೌರ್ಣಿಮೆ ಏನೂ ಅಲ್ಲ, ನಿಜವಾಗಿ ಅವಳಿಗಿಂತಲೂ ಚಂದ.
ಹೌದಾ? ಹಾ, ಹೌದೇನಾ?
ಚೈತ್ರ ಅಂತ ಒಂದು ಹುಡುಗಿ, ಸತ್ಯಕ್ಕೆ ಒಳ ಸ್ಥಿತಿ ಅರ್ಥ ಮಾಡಿಕೊಂಡೆ ಒಡೆಯ.
ಹಾ, ಏನು?
ಅವರಿಬ್ಬರ ಮೇಲೆ ಇವಳಿಗೆ ದ್ವೇಷ, ತಾನು ಮದುವೆ ಆಗಬೇಕು ಅನ್ನುವಂಥ ಮಾವನ ಮಗಳನ್ನು ಇವಳು ಮದುವೆ ಹಾಕೊಂಡು ಹೋದ್ಲು ಅಂತ ಹಾಗೆ ತೀರಿಸ್ಕೊಳ್ಳಿಕ್ಕೆ ಚಡಪಡಿಸ್ತಾ ಇದ್ಲು.
ಹಾ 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 ಹಾ, ಓ ಹಾ, ಯಾಕೆ?
ಬುದ್ಧಿವಂತಿಕೆ ಮಾಡಿ ಅವಳನ್ನು ಕರ್ಕೊಂಬಂದೆ ನಾನು. ಯಾಕೆ? ಒಂದು ನಿಮಗೆ ಹೆಣ್ಣಿಗೆ ಹೆಣ್ಣು ಅನುಕೂಲ ಆಯ್ತು
ಆ ವ್ಯವಸ್ಥೆಯು ಆದ ಹಾಗಾಯ್ತು.
ಜೋಡಿ, ಮತ್ತೆ ಹಾಗೆಗೆ ಯೋಗ್ಯಳು.
ಹಾ ಹಾ, ಶತ್ರುವಿನ ಶತ್ರು ನಮಗೆ ಮಿತ್ರ.
ಅಯ್ಯೋ, ಅವಳು ಬಾಯಿದೆ ಬಂದು ಮತ್ತೊಂದು ಗೊತ್ತುಂಟ?
ಹೌದೇನಾ? ಆ
ಇನ್ನೂ ಸೂಕ್ಷ್ಮ ಹೇಳಬೇಕು ಅಂತ ಆದ್ರೆ ಸಾಮಾನ್ಯದ ಹೆಣ್ಣಲ್ಲ, ಪ್ರಳಯ ಅಂತ ಕೇಳು.
ಹಾ ಹಾ, ನಮಗ್ ಸಾಧಾರಣ ಅಂಥದ್ದೇ ಬೇಕು,
ಅಲ್ಲ, ನಿಮ್ಮ ಜೋಡಿ ಇಬ್ರು ಒಟ್ಟಾದ್ರೆ ಮತ್ತೆ ಮುಗೀತು.
ಮತ್ತೆ ಸಾಧಾರಣದ್ದೆಲ್ಲ ನಮ್ಗೆ ಒಪ್ಪುವುದೇ.
ನಾನು ಲೆಕ್ಕ ಹಾಕಿದ್ದೆ, ಅದು ಎರಡು ಒಟ್ಟಾಯ್ತಾ ದಕ್ಷಿಣೋತ್ತರಕ್ಕೆ ಸಾಕು ಅಂತಲೇ ಕರ್ಕೊಬಂದಿ.
ಹಾ ಹಾ,
ನಾ ಹೇಳು ಸರಿಯಲ್ಲ, ತಂದು ಬಾಗಿಲು ನಾ ಬರ್ಲಿಕ್ಕಿಲ್ಲ.
ಹೇಳ್ಬೇಡ ಹೇಳ್ಬೇಡ, ಅವಳ ಬರ್ಲಿಕ್ಕೆ ಹೇಳು, ಮಾತಾಡ್ತೀನಿ ಬರ್ಲಿ.
ನೀವು ನೋಡಿ ನೋಡಿ ನೋಡಿ.